ನನ್ನ ಮೇಲೆ ಗಡಿಪಾರು ಆದೇಶ ಇದ್ದರೂ ಮುಂದಿನ ದಿನಗಳಲ್ಲಿ ಅದನ್ನು ಸವಾಲಾಗಿ ಸ್ವೀಕರಿಸಿ ಇಡೀ ಹಿಂದೂ ಸಮಾಜಕ್ಕೆ ನ್ಯಾಯ ಕೊಡುವ ಕೆಲಸವನ್ನು ಮಾಡಲಿದ್ದೇನೆ. ಇಂದಿನಿಂದ ರಾತ್ರಿ ಪೊಲೀಸ್ ಇಲಾಖೆ ಯಾವುದೇ ಹಿಂದೂ ಕಾರ್ಯಕರ್ತನ ಮನೆಗೆ ನುಗ್ಗುವ ಕೆಲಸ ಮಾಡಿದರೆ ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜದ ಶಕ್ತಿ ಏನೆಂಬುದನ್ನು ತೋರಿಸಲಿದ್ದೇವೆ ಎಂದು ಅರುಣ್ ಕುಮಾರ್ ಪುತ್ತಿಲ ಎಚ್ಚರಿಕೆ ನೀಡಿದ್ದಾರೆ. ಅವರು ಮುಕ್ರಂಪಾಡಿ ಸುಭದ್ರ ಸಭಾಭವನದಲ್ಲಿ ಹಿಂದೂ ಕಾರ್ಯಕರ್ತರ ಮನೆಗೆ ರಾತ್ರೋರಾತ್ರಿ ನುಗ್ಗಿ ದರ್ಪ ತೋರಿಸುತ್ತಿರುವ ಸರ್ವಾಧಿಕಾರಿ ವ್ಯವಸ್ಥೆ ಹಾಗೂ ಗಡಿಪಾರು ಆದೇಶ ವಿರೋಧಿಸಿ ನಡೆದ ಬೃಹತ್ ಖಂಡನಾ ಸಭೆಯಲ್ಲಿ ಮಾತನಾಡಿದರು. ಹಿಂದೂ ಸಮಾಜಕ್ಕೋಸ್ಕರ, ಸಂಘಟನೆಗೋಸ್ಕರ ಕೆಲಸ ಮಾಡುತ್ತಿರುವ ಹಿಂದೂ ಕಾರ್ಯಕರ್ತರ ಮೇಲೆ ಸಿದ್ದರಾಮಯ್ಯ ಸರ್ಕಾರ ಪೊಲೀಸರ ಮೂಲಕ ಸವಾರಿ ಮಾಡಿದರೆ ಅದನ್ನು ಯಾವತ್ತೂ ಹಿಂದೂ ಸಮಾಜ ಸಹಿಸುವುದಿಲ್ಲ. ಈ ರೀತಿಯ ಕೆಲಸಗಳಿಗೆ ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜ ತಕ್ಕ ಉತ್ತರ ನೀಡಲಿದೆ ಎಂದರು. ದಿಕ್ಸೂಚಿ ಭಾಷಣ ಮಾಡಿದ ಆರ್ಎಸ್ಎಸ್ನ ಗಣರಾಜ ಭಟ್ ಪುರಾಣಗಳ ಆಶ್ರಯದಂತೆ ಹಿಂದೂ ಬದುಕು ನಡೆಸುತ್ತಿದ್ದ ಇದೀಗ ಸಿದ್ದರಾಮಯ್ಯ ಸರ್ಕಾರ ಹಿಂದೂಗಳನ್ನು ವಿವಿಧ ರೀತಿಯಲ್ಲಿ ದಮನಿಸುವ ಕೆಲಸ ಮಾಡುತ್ತಿರುವುದು ದುರದೃಷ್ಟ. ಇಂತಹ ತಲೆಕೆಟ್ಟ ಸರ್ಕಾರಕ್ಕೆ ವಿನಾಶಕಾಲ ಬಂದಿದೆ. ಸರ್ಕಾರಕ್ಕೆ ಕೊನೆಯ ಮೊಳೆ ಹೊಡೆಯುವ ಕೆಲಸ ಹಿಂದೂಗಳಿಂದ ಅಲ್ಲ, ಬದಲಾಗಿ ಅಲ್ಪಸಂಖ್ಯಾತರಿಂದಲೇ ಆಗುವ ಪರಿಸ್ಥಿತಿ ಬಂದಿದೆ ಎಂದರು.
ಹತ್ಯೆಯ ನಂತರ ಸರ್ಕಾರ ಕೈಗೊಂಡಿರ್ತಕ್ಕಂತಹ ಅನೇಕ ಕ್ರಮಗಳು ಮುಂದಿನ 3 ವರ್ಷಗಳ ಕಾಲ ತುಷ್ಟೀಕರಣದ ರಾಜಕಾರಣವನ್ನು ಮಾಡ್ತೇವೆ. ಮುಂದಿನ 3 ವರ್ಷಗಳ ಕಾಲ ಕರ್ನಾಟಕದಲ್ಲಿರ್ತಕ್ಕಂತಹ ಮತಾಂಧರಿಂದ ಯಾವುದೇ ರೀತಿಯ ಚಟುವಟಿಕೆಗಳು ನಡೆದಂತಹ ಸಂದರ್ಭದಲ್ಲಿ ಅವರಿಗೆ ಶಕ್ತಿಯನ್ನು ಕೊಟ್ಟಿರ್ತಕ್ಕಂತಹ ಕೊಡುವಂತಹ ಕೆಲಸವನ್ನು ನಾವು ಮಾಡ್ತೇವೆ ಅನ್ನತಕ್ಕಂತಹ ಯೋಜನೆಯ ಅಡಿಯಲ್ಲಿ ಉಸ್ತುವಾರಿ ಸಚಿವರ ಹೇಳಿಕೆಗಳು, ಗೃಹ ಮಂತ್ರಿಯ ಹೇಳಿಕೆಗಳು ಈ ರೀತಿಯ ಮತಾಂಧತೆಗೆ ಪ್ರೇರೇಪಣೆಯನ್ನು ಕೊಡತಕ್ಕಂತಹ ಕೆಲಸ ಕಾರ್ಯ ಸರ್ಕಾರದ ಕಡೆಯಿಂದ ಆಗಿ ಹೋಯಿತು. ಅದಕ್ಕೋಸ್ಕರ ಈ ರೀತಿಯ ದಮನಕಾರಿ ವ್ಯವಸ್ಥೆಯನ್ನ ವಿರೋಧ ಮಾಡಬೇಕು. ಕಾರ್ಯಕರ್ತರ ಮೇಲೆ ವಿನಾಕಾರಣ ಕೇಸು ದಾಖಲು ಮಾಡತಕ್ಕಂತಹ ಪ್ರಯತ್ನವನ್ನ ಮಾಡಿದರೆ ಹಿಂದೂ ಸಮಾಜ ಮುಂದಿನ ದಿವಸದಲ್ಲಿ ಉತ್ತರ ಕೊಡ್ತದೆ ಅಂತಕ್ಕಂತಹ ಸಂದೇಶವನ್ನು ಇಡೀ ರಾಜ್ಯಕ್ಕೆ ಕೊಡಬೇಕು ಅಂತಕ್ಕಂತಹ ಯೋಜನೆಯ ಅಡಿಯಲ್ಲಿ ಎಲ್ಲವನ್ನ ಕೂಡ ಮರೆತು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರಿನಲ್ಲಿ ಪ್ರಥಮ ಬಾರಿಗೆ ಇದಕ್ಕೆ ವಿರೋಧವನ್ನ ಮಾಡ್ತೇವೆ. ಯಾವುದೇ ಕಾರಣಕ್ಕೆ ಇದನ್ನ ಸಹಿಸಿಕೊಳ್ಳತಕ್ಕಂತಹ ವ್ಯವಸ್ಥೆ ಇಲ್ಲ ಅನ್ನೋದಕ್ಕೆ ಇವತ್ತಿನ ಖಂಡನಾ ಸಭೆಯನ್ನ ನಾವೆಲ್ಲ ಯೋಚನೆ ಮಾಡಿದ್ದೇವೆ.
ಗಡಿಪಾರು ಅಂತ ಹೇಳುವಾಗ ಎಲ್ಲರಿಗೊಮ್ಮೆ ನಾಯಕರಿಗೆ ಹೀಗಾದರೆ ಸಾಮಾನ್ಯನ ಗತಿ ಏನು ಅಂತ ಕಂಡದ್ದಿದೆ. ದಿವಸಕ್ಕೆ ಅಷ್ಟು ಸಮಯವನ್ನು ಸಮಾಜಕ್ಕಾಗಿ ಕೊಡುವಂತಹ, ಬಾಯಿ ಎತ್ತಿದ್ರೆ ಹಿಂದುತ್ವ, ಬಾಯಿ ಎತ್ತಿದ್ರೆ ಹಿಂದುತ್ವವನ್ನು ಮಾತನಾಡುವ ಅಂತ ನಾಯಕನನ್ನು ಗಡಿಪಾರು ಮಾಡ್ತೀರಿ ಅಂದ್ರೆ ಅದು ಎಲ್ಲಿಗೆ ಗಡಿಪಾರು ಮಾಡಿದ್ದು? ಭಾರಿ ಒಳ್ಳೆಯದು, ಅಲ್ಲಿಗೆ ಮಾಡಬೇಕಿತ್ತು. ಯಾಕೆ ಗೊತ್ತಾ? ನಾವು ಎಲ್ಲಿ ಹೋದರೂ ಕೂಡ ಮಾಡುವುದು ಹಿಂದುತ್ವದ ಕೆಲಸವನ್ನೇ ಅಲ್ವಾ? ಅಲ್ಲಿ ಸ್ವಲ್ಪ ಹಿಂದುತ್ವ ಮಲಗಿದೆ, ಅಲ್ಲಿಯೂ ಎಬ್ಬಿಸುವುದಕ್ಕೆ ನಮಗೆ ಕ್ಷಣವಿಲ್ಲದೆ. ಅಲ್ಲಿ ಹೋದರೂ ಅಲ್ಲ, ಆಗುದಿಲ್ಲ, ಗಡಿಪಾರಾಗುದಿಲ್ಲ, ಅದು ಬೇರೆ ವಿಷಯ. ಅಲ್ಲಿ ಹೋದರೂ ಕೂಡ ಹಿಂದುತ್ವವನ್ನೇ ಎತ್ತಿ ಬರುವುದು ಅಂತ. ನೀವು ಅಲ್ಲಿ ಹೋದರೆ ನಮಗೆ ಇವನನ್ನು ಮಲಗಿಸಬಹುದು, ಮುಗಿಸಬಹುದು ಹೇಳುವ ಕೆಲಸವನ್ನು ಬಿಟ್ಟು ಬಿಡಿ. ಅಂಡಮಾನ್ ನಿಕೋಬಾರಿಗೆ ಕಳಿಸಿದ್ರು, ಅಲ್ಲಿ ಕೇಸರಿ ಧ್ವಜವನ್ನು ಒತ್ತಿ ಬರುವ ಹಿಂದೂ ಸೇನೆ ಇದು. ಇದನ್ನು ನೆನಪಿಡಿ ಅಷ್ಟೇ.